ಆಕಾಶವಾಣಿಯ ಅನನ್ಯತೆಯನ್ನ ನಿರೂಪಿಸಿದಂತವರು ಚಂದ್ರಮೌಳಿ. ಪ್ರಸಾರ ಕ್ಷೇತ್ರಕ್ಕೆ ಸಂಬಂಧಿಸಿದ ಹತ್ತಾರು ಲೇಖನಗಳನ್ನ ಇವರು ಬರೆದಿದ್ದಾರೆ. ಆಕಾಶವಾಣಿ ವಾರ್ಷಿಕ ಸ್ಪರ್ಧೆಯಲ್ಲಿ ಅತ್ಯುತ್ತಮ ಸಂಶೋಧನೆ ವರದಿಗೆ 3 ಬಾರಿ ರಾಷ್ಟ್ರೀಯ ಪ್ರಶಸ್ತಿಯನ್ನ ಇವರು ಪಡ್ಕೊಂಡಿದ್ದಾರೆ. ದೂರದರ್ಶನದ ಉಪನಿರ್ದೇಶಕರಾಗಿ ಹಲವು ಮಹತ್ವದ ಕಾರ್ಯಕ್ರಮಗಳನ್ನ ರೂಪಿಸಿ ಜನಪ್ರಿಯಗೊಳಿಸಿದ್ದಾರೆ. ಸಮೂಹ ಸಂವಹನ ಮತ್ತು ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ಗಮನಾರ್ಹವಾದಂತಹ ಹೆಸರು ಚಂದ್ರಮೌಳಿಯವರು. ಕರ್ನಾಟಕದ ವಿವಿಧ ವಿಶ್ವವಿದ್ಯಾನಿಲಯಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ವಿಶ್ವವಿದ್ಯಾಲಯಗಳ ಪರೀಕ್ಷಾ ಮಂಡಳಿಯ ಸದಸ್ಯರಾಗಿಯೂ ಕೂಡ ತಮ್ಮ ಕಾರ್ಯದಕ್ಷತೆಯನ್ನ ಮೆರೆದಿದ್ದಾರೆ. ಸೇವಾ ನಿವೃತ್ತಿಯ ನಂತರವೂ ಸುಮಾರು 9 ವರ್ಷಗಳ ಕಾಲ ಬೆಂಗಳೂರಿನ ಆಚಾರ್ಯ ಇನ್ಸ್ಟಿಟ್ಯೂಟ್ ಆಫ್ ಗ್ರಾಜ್ಯುಯೇಟ್ ಸ್ಟಡೀಸ್ನಲ್ಲಿ ಸಂವಹನ ಮತ್ತು ಪತ್ರಿಕೋದ್ಯಮ ವಿಭಾಗದ ಮುಖ್ಯಸ್ಥರಾಗಿ, ಪ್ರಾಧ್ಯಾಪಕರಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ವಿಶ್ರಾಂತ ಜೀವನವನ್ನು ನಡೆಸ್ತಾ ಇದ್ರು ಕೂಡ ಅವರ ರಕ್ತದ ಒಳಗಡೆ ಮಾಧ್ಯಮದ ಒಂದು ದನಿ ಗುನುಗುಡುತ್ತಾನೆ ಇರುತ್ತೆ. ಸದಾ ಮಾಧ್ಯಮದ ಭವಿಷ್ಯದ ಕಡೆಗೆನೆ ಅವರ ಆಲೋಚನೆಯನ್ನ ಮಾಡುವಂಥವ್ರು. ಈಗ ಎ.ಎಸ್. ಚಂದ್ರಮೌಳಿ ಅವರ ಮಾತುಗಳು.
ಎಲ್ಲರಿಗೂ ನಮಸ್ಕಾರ. ನಮ್ಮ ಶ್ರೀ ಪ್ರಸನ್ನ ಕುಮಾರ್ ಅವರೇ, ವಿಜಯ ಅವರೇ, ಸರಸ್ವತಿ ಅವರೇ, ಮತ್ತೆ ಎಲ್ಲ ಸಾಹಿತಿಗಳು, ಪ್ರಧಾನ್ ಗುರುದತ್ ಅವರಿದ್ದಾರೆ, ವೆಂಕಟಾಚಲ ಶಾಸ್ತ್ರಿಗಳಿದ್ದಾರೆ, ಪ್ರೊಫೆಸರ್ ನರಸಿಂಹಮೂರ್ತಿ ಇದ್ದಾರೆ, ಹೀಗೆ ಹಲವಾರು ಗಣ್ಯ ವ್ಯಕ್ತಿಗಳಿದ್ದಾರೆ. ಎಲ್ರಿಗೂ ನನ್ನ ನಮಸ್ಕಾರ. ನನಗೆ ಫೋನ್ ಮಾಡಿ ಕರೆದಾಗ ಆಕಾಶವಾಣಿ ಅನ್ನೋದು ಕೇಳಿಸ್ತಿಲ್ಲ, ಬರೀ ಆ ದಿನಗಳು ಪುಸ್ತಕ ಬಿಡುಗಡೆ ಆಗ್ತಾ ಇದೆ, ನೀವು ಬರ್ಬೇಕು ಅಂತ. ಅದು ಕೇಳಲಿಲ್ಲ, ಬಹುಶಃ ನೀವು ಹೇಳಿದ್ರಿ ಅಂತ ಕಾಣುತ್ತೆ. ನನಗೆ ಆ ದಿನಗಳು ಅಂದ್ರೆ ಆ ದಿನಗಳು ಒಂದು ಸಿನಿಮಾ ಬಂದಿತ್ತು, ಕೊತ್ವಾಲ್ ರಾಮಚಂದ್ರ ಮತ್ತೆ ಜಯರಾಜ್ದು ಸಂಬಂಧಪಟ್ಟಂತ ಒಂದು ಇದು ಅಗ್ನಿ ಶ್ರೀಧರ್ದು ಒಂದು ಇದು ಕತೆ ಆಧರಿಸಿ ತೆಗೆದಂತ ಸಿನಿಮಾ. ಆ ದಿನಗಳು ಜ್ಞಾಪಕ ಬಂದ್ಬಿಡ್ತು ನಾವು. ಬಟ್ ಅವರು ಅದ್ರ ಪ್ರತಿ ಕಳಿಸಿದ್ರು ನನಗೆ ಒಂದು ಹಾರ್ಡ್ ಕಾಪಿ, ಸಾಫ್ಟ್ ಕಾಪಿ ಕಳಿಸಿದಾಗ ಓದಿದಾಗ ಆ ದಿನಗಳಲ್ಲಿ ಈ ಆ ದಿನಗಳಲ್ಲಿ ಅಂತ ಹೇಳಿ ಬಹಳ ಸಂತೋಷ ಆಯಿತು. ಒಂದು ಆತ್ಮ ಕಥನ ಬರೆಯೋದು ಬಹಳ ಕಷ್ಟ. ಅದು 32 ವರ್ಷ, 32 ಅಲ್ಲ, 38 ವರ್ಷ ಸುದೀರ್ಘ ಸೇವೆಯ ಪ್ರತಿಯೊಂದು ಅಂಶನೂ ಕೂಡ ಅವ್ರು ಜ್ಞಾಪಕ ಇಟ್ಕೊಂಡು ಅಷ್ಟು ಚೆನ್ನಾಗಿ ಅವ್ರ ಪುಸ್ತಕದಲ್ಲಿ ದಾಖಲಿಸಿದ್ದಾರೆ. ನಾನು 16 ವರ್ಷ ಆಕಾಶವಾಣಿಯಲ್ಲಿ ಕೆಲಸ ಮಾಡಿದೆ. 85ರಿಂದ 2002ವರೆಗೂ ಆಕಾಶವಾಣಿಯಲ್ಲೇ ಇದ್ದು, ಆಮೇಲೆ ನಾನು ದೂರದರ್ಶನಕ್ಕೆ ವರ್ಗಾವಣೆ ಆಗಿ ನಾನು ಅಲ್ಲಿಗೆ ಹೋದೆ.
16 ವರ್ಷ ನಾನು ನನ್ನ ಮಹಿಳಾ ಸಹೋದ್ಯೋಗಿಗಳು ಪಡ್ತಾ ಇದ್ದಂಥ ಪಾಡು, ಅವ್ರ ಕಷ್ಟಗಳು ಎಲ್ಲ ನಾನು ಬಲ್ಲೆ. ಬಹಳ ಹತ್ರದಿಂದ ನಾನು ನೋಡಿದ್ದೀನಿ. ಬಹಳ ಚಾಲೆಂಜಿಂಗ್ ಜಾಬ್ ಆಕಾಶವಾಣಿನಲ್ಲಿ ಒಂದು ಹೆಣ್ಮಗು ಕೆಲಸ ಮಾಡೋದು ಬಹಳ ಕಷ್ಟ. ಯಾಕಂದ್ರೆ ಅಲ್ಲಿಯ ಒತ್ತಡಗಳೇ ಬೇರೆ. ಬೇರೆ ಆಫೀಸಲ್ಲಿ ಈಸಿಯಾಗಿ ರಜಾ ಕೊಟ್ಟೋಗ್ಬೋದು. ಅವ್ರು ಹೇಳ್ಕೊಂಡಿರೋ ಅವ್ರ ಪುಸ್ತಕದಲ್ಲಿ ಅವರಿಗೆ ಒಂದು ತಿಂಗಳು ರಜಾ ಬೇಕಾಗಿತ್ತು, ಹುಷಾರಿಲ್ಲದೆ, ತುಂಬಾ ಹುಷಾರಿಲ್ಲದೆ ಮಲೇರಿಯಾ ಹಿಂದೆ ಚೇತರಿಸ್ಕೊಳ್ಳುವಾಗ ಅವಾಗ ಕೂಡ ಅವ್ರಿಗೆ ರಜಾ ಸಿಗದೆ ಬಹಳ ಕಷ್ಟಪಟ್ಟಿದ್ದಾರೆ. ಅಂದ್ರೆ ಈ ತರ ಭಾವನೆಗಳನ್ನ ನಾನು ಬಹಳ ನೋಡಿದೆ. 16 ವರ್ಷ ಆಕಾಶವಾಣಿ ಕೆಲಸ ಮಾಡುವಾಗ ಎಲ್ಲಾ ನಿರ್ದೇಶಕರು ಒಂದೇ ತರ ಇರೋದಿಲ್ಲ. ಕೆಲವರಿಗೆ ಒಂದ್ ಸ್ವಲ್ಪ ಒಳ್ಳೆಯ ಹೃದಯ ಇರುತ್ತೆ, ಕೆಲವರು ಬಹಳ ಕಠಿಣವಾಗಿರ್ತಾರೆ. ಆದ್ರೆ ಸಮಸ್ಯೆಗಳು ಇದ್ದೇ ಇರುತ್ತಂತ, ನೂರಾರು ಸಮಸ್ಯೆ, ಮಲ್ಟಿ ಟಾಸ್ಕ್ ಅಲ್ಲ. ಒಂದು ಹೆಣ್ಮಗು ಗಂಡನಾಗಿರ್ಬೇಕು, ಹೆಂಡತಿಯಾಗಿರ್ಬೇಕು, ತಾಯಿಯಾಗಿರ್ಬೇಕು, ಸೋದರಿಯಾಗಿರ್ಬೇಕು, ಮಗಳಾಗಿರ್ಬೇಕು, ಹೀಗೆ ಬೇರೆ ಬೇರೆ ಪಾತ್ರಗಳನ್ನ ನಿರ್ವಹಿಸುವಾಗ ಸಮಸ್ಯೆಗಳು ಬಹಳ ಇರುತ್ತೆ. ಆ ಸಮಸ್ಯೆಗಳನ್ನ ಬಹಳ ಚೆನ್ನಾಗಿ ಅವ್ರು ನಿರೂಪಣೆ ಮಾಡ್ಯಾರ. ಉದ್ಘೋಷಕಿ ಆದಾಗಲಿಂದ ನಿರ್ದೇಶಕರಾಗುವವರೆಗೂ ಬೇರೆ ಬೇರೆ ಹಂತದಲ್ಲಿ ಯಾವ ರೀತಿಯ ಸಮಸ್ಯೆಗಳು ಬಂತು, ಯಾವ ರೀತಿಯ ಸವಾಲುಗಳು ಬಂತು, ಅದನ್ನೆಲ್ಲ ಹೇಗೆ ನಿಭಾಯಿಸ್ತೀಯ ಅನ್ನೋದನ್ನ ಬಹಳ ನಿರ್ಭೀತಿಯಿಂದ ಬಹಳ ಫ್ರಾಂಕ್ ಆಗಿ ಬರೆದು ಬಿಡಿಯಾರೆ. ಯಾವ್ದು ಮುಚ್ಚುಮರೆ ಇಲ್ಲದೆ ಬಹಳ ಫ್ರಾಂಕ್ ಆಗಿ ಬರ್ದಿದ್ದಾರೆ. ಅದು ಬಹಳ ಇಷ್ಟ ಆಯ್ತು. ಒಂದು ಆಕಾಶವಾಣಿಯ ಒಂದು ಕೆಲಸ ಅಂದ್ರೆ ಅದು ಸೃಜನಶೀಲವಾದಂತ ಒಂದು ಕೆಲಸ. ಅದು ಬಹಳ ಸುಲಭ ಮಾಡೋದಂತಲ್ಲ. ಒಂದು ಕಾರ್ಯಕ್ರಮ ರೂಪಿಸ್ಬೇಕಾದ್ರೆ ಒಂದು ಮಗು ಹೆರಿಗೆ ಆದಂಗೆ, ಪ್ರತಿಯೊಂದು ಕಾರ್ಯಕ್ರಮನೂ ಒಂದು ಮಗು ಇದ್ದಂಗೆ. ಅದು ಹೆರಿಗೆ ಎಷ್ಟು ಕಷ್ಟನೋ ಆ ಕಾರ್ಯಕ್ರಮ ತಯಾರಾಗಿ ಹೊರಗಡೆ ಬರೋದು ಅಷ್ಟೇ ಕಷ್ಟ. ಅದನ್ನ 38 ವರ್ಷ ಕಾಲ ಮಾಡೋದು ಅಂದ್ರೆ ಬಹಳ ಕಷ್ಟ. ಅದನ್ನ ಬಹಳ ಜನ ಮಾಡ್ಯಾರ, ಬಹಳ ಯಶಸ್ವಿಯಾಗಿ ಮಾಡ್ಯಾರ. ಅವ್ರ ಪೈಕಿ ವಿಜಯ ಕೂಡ ಒಂದು. ಅದರಲ್ಲಿ ಪುಸ್ತಕದಲ್ಲಿ ನನಗೆ ಬಹಳ ಇಷ್ಟವಾದದ್ದೇನು ಅಂದ್ರೆ, ಪ್ರತಿಯೊಂದು ಕೆಲಸದಲ್ಲಿ ಅವರೊಂದು ಉದ್ಘೋಷಕಿಯಾಗಿದ್ದಾಗ, ಆಮೇಲೆ ಕಾರ್ಯಕ್ರಮ ನಿರ್ಮಾಣಕ್ಕೆ, ಆಮೇಲೆ ನಿರ್ಮಾಣಕ್ಕೆ ತೊಡಗಿಸ್ಕೊಂಡಾಗ, ನಿರ್ದೇಶಕಿ ಆದಾಗ ಯಾವ್ಯಾವ ರೀತಿಯ ಸಮಸ್ಯೆಗಳು ಬಂದಿದೆ, ಯಾವ್ಯಾವ ರೀತಿ ಅವರನ್ನ ಅವ್ರು ನಿವಾರಿಸಿಕೊಂಡಿದ್ದಾರೆ, ಅದರ ಸವಾಲುಗಳೇನು, ಇದನ್ನ ಬಹಳ ಚೆನ್ನಾಗಿ ಬರ್ದಿದ್ದಾರೆ. ಅಷ್ಟೇ ಅಲ್ಲದೆ ಕುಟುಂಬದ ಕಡೆನೂ ಕೂಡ ಬಹಳ ಸಮಸ್ಯೆಗಳು ಬರುತ್ತೆ. ಒಂದ್ಸಾರಿ ಅವ್ರ ಮಗಳು ಹಾಳಾಗೋದಂತೀವಿ. ಒಂದು ಜಸ್ಟ್ ಇಮ್ಯಾಜಿನ್, ಒಂದು ಮಗುನ ನೀವು ಬೇಬಿ ಸೆಂಟರ್ನಲ್ಲಿ, ಡೇ ಕೇರ್ ಸೆಂಟರ್ನಲ್ಲಿ ಬಿಟ್ಟು ಅದನ್ನ ಕರ್ಕೊಂಡು ಹೋಗೋದಕ್ಕೆ ಅದಕ್ಕೆ ಮನೆಗೆ ಹೋದಾಗ ಆ ಮಗು ಕಾಣದೆ ಹೋದ್ರೆ ಏನಾಗ್ಬೇಕು ತಾಯಿಗೆ? ಅದನ್ನು ಕೂಡ ಸ್ವಲ್ಪ ಸ್ಪೇಸ್ ಮಾಡ್ಬಿಟ್ಟಿದ್ದಾರೆ. ಆ ಮಗು ಎಲ್ಲ ಹೋಗಿ ಕೂತಿತ್ತಂತೆ ನಂಚುಗಳಿಗೆಲ್ಲ ಎಲ್ಲರಲ್ಲಿ ಕೂತಿ ಯಾರೋ ಬಂದು ಹೇಳಿ, ಯಾರೋ ನಿಮ್ಮ ಮಗು ನೋಡ್ದಂಗೆ ಇತ್ತು, ಅಲ್ಲಿದೆ ನೋಡಿ ಅಂತ ಹೇಳಿ. ಇದೆಲ್ಲ ಸಮಸ್ಯೆಗಳು ಬರುತ್ತೆ. ಅಂದ್ರೆ ಬೇರೆ ತರ ಬಿಟ್ಟು ನೋಡೋಕ್ಕಾಗಲ್ಲ. ಏನೋ ಮಾಡ್ತಿರ್ತಾರೆ, ಏನೋ ಒಂದು ಕಾರ್ಯಕ್ರಮ ನಿರ್ಮಾಣದಲ್ಲಿ ಕೂತಿರ್ತಾರೆ, ಅಂದ್ರೆ ನಲ್ಲೇ ಬಿಟ್ಟೆ ಹೋದೆ ಅಂತ ಮಾಡಕ್ಕಾಗಲ್ಲ. ಈ ತರ ಸಮಸ್ಯೆಗಳನ್ನ ಎದುರಿಸ್ಕೊಂಡು ಒಂದು ಯಶಸ್ವಿಯಾಗಿ ಉದ್ಘೋಷಿಕೆಯ ಮಟ್ಟದಿಂದ ಹಿಡಿದು ಒಂದು ಹಿರಿಯ ನಿರ್ದೇಶಕರಾಗಿ ನಿವೃತ್ತರಾಗೋದು ಬಹಳ ಕಷ್ಟ. ಬಹಳ ಸಮರ್ಥವಾಗಿ ಅದನ್ನ ನಿಭಾಯಿಸ್ಕೊಂಡು ಬಂದಿದೆ. ನನ್ಗೆ ಬಹಳ ಇಷ್ಟ ಆಗಿದ್ದು ಈ ಪುಸ್ತಕದಲ್ಲಿ ಏನು ಅಂದ್ರೆ, 38 ವರ್ಷಗಳ ಕಾಲ ಕೆಲಸ ಮಾಡಿದ ಎಲ್ಲರನ್ನೂ ನೆನೆಸ್ಕೊಂಡಿದ್ದಾರೆ. ಯಾವ್ಯಾವ ಕೇಂದ್ರದಲ್ಲಿ ಕೆಲಸ ಮಾಡಿದೆ, ಆ ಕೇಂದ್ರದಲ್ಲಿ ಆ ಟೈಮ್ನಲ್ಲಿ ಯಾರ್ಯಾರು ಇದ್ರು ಪ್ರತಿಯೊಬ್ಬರು ನೆನೆಸ್ಕೊಂಡಿದ್ದಾರೆ. ಒಂದು ಸಣ್ಣ ಸಣ್ಣ ಸಹಾಯ ತಗೊಂಡಿದ್ದು ಅವರು ಬಹಳ ಆತ್ಮೀಯವಾಗಿ ಅದನ್ನ ನೆನೆಸಿ ಅದನ್ನ ಗುರುತಿಸಿದ್ದಾರೆ. ಅವ್ರ ಪುಸ್ತಕ ತೆಗೆದು ಓದಿದ್ರೆ ಅವರ ಸಹೋದ್ಯೋಗಿಗಳಿಗೆ ಎಲ್ಲ ಪರಿಚಯನೂ ಸಿಕ್ಕೋಗ್ಬಿಡುತ್ತೆ. ಒಂದು ಡ್ರೈವರ್ಗೂ ಬಿಟ್ಟಿಲ್ಲ, ಒಂದು ಅಟೆಂಡರ್ಗೂ ಬಿಟ್ಟಿಲ್ಲ, ಪ್ರತಿಯೊಬ್ಬರನ್ನು ಅವರು ಸ್ಮರಿಸ್ಕೊಂಡು ಬಂದಿದ್ದಾರೆ. ನಾನು ಆಕಾಶವಾಣಿಯಲ್ಲಿ ಬಹಳ ನೋಡಿದ್ದೀನಿ, ಎಲ್ಲರೂ ಸಾಮಾನ್ಯವಾಗಿ ಸಹಾಯ ತಗೋತಾರೆ. ಸಹಾಯ ತಗೊಂಡ್ಮೇಲೆ ಅದನ್ನ ನೆನೆಸ್ಕೊಳ್ಳೋದು ಬಹಳ ಕಡಿಮೆ ಜನ. ಅದನ್ನ ಹೃದಯಪೂರ್ವಕವಾಗಿ ಅದನ್ನ ಸ್ಮರಿಸಿ ಇಂಥವ್ರು ಇದು ಮಾಡಿದ್ದಾರೆ ಅಂತ ಖಂಡಿತ ಯಾರು ಸ್ಮರಿಸ್ಕೊಳ್ಳೋದಿಲ್ಲ. ಆ ಕಾಲಕ್ಕೆ ಸಹಾಯ ತಗೋತಾರೆ, ಅಲ್ಲಿಗೆ ಬಿಟ್ಬಿಡ್ತಾರೆ. ನನ್ನ ಅನುಭವದಲ್ಲೇ ನಾನು ಬಹಳ ನೋಡಿದ್ದೀನಿ, ನನ್ನ ಅನುಭವದಲ್ಲೇ ನಾನು ಬಹಳ ನೋಡಿದ್ದೀನಿ. ಈಗ ನಮ್ಮ ಒಂದು ಆಕಾಶವಾಣಿ ಬಗ್ಗೆ ಒಂದು ನುಡಿತ ನಡೆದ ಒಂದು 100 ಚಿಲ್ಲರೆ ಕಂತುಗಳು ಬಂತು. ಅದರಲ್ಲಿ ಎಲ್ಲಾ ಸಹೋದ್ಯೋಗಿಗಳು ಮಾತಾಡ್ಯಾರ, ಅವ್ರ ಬಗ್ಗೆ ಎಲ್ಲಾರು ಗೊತ್ತಿದೆ. ಅದರಲ್ಲಿ ಯಾರು ಯಾರ ಹತ್ರ ಸಹಾಯ ತಗೊಂಡ್ರು, ಎಷ್ಟು ಜನ ಸ್ಮರಿಸ್ಕೊಂಡಿದ್ದಾರೆ ಅದನ್ನ ತೆಗೆದು ನೋಡಿದ್ರೆ ಅದ್ರಲ್ಲಿ ನಿಮಗೆ ಸಿಗೋದೇ ಇಲ್ಲ, ಬಹಳ ಕಷ್ಟ. ಅಂಥದ್ರಲ್ಲಿ ಪಾಪ ಅವ್ರು ಪ್ರತಿಯೊಬ್ಬರನ್ನು ನೆನೆಸ್ಕೊಂಡು ಅದನ್ನು ದಾಖಲೆ ಮಾಡಿ ಇಟ್ಬಿಟ್ಟಿದ್ದಾರೆ. Permanent document, written communication is permanent document. ಮಾತು ಬರ್ತೋಗ್ಬಿಡ್ತೀವಿ, ಆದ್ರೆ ಬರವಣಿಗೆ ಬಂದಾಗ ಅದು ಚಿರಸ್ಥಾಯಿಯಾಗಿಲ್ಲ. ಆ ತರ ಒಂದು ಇದನ್ನ ಅವರು ಅದರಲ್ಲಿ ದಾಖಲಿಸಿದ್ದಾರೆ. ಅದು ಬಹಳ ಇಷ್ಟವಾದಂತ ಒಂದು ಅಂಶ. ಪ್ರತಿಯೊಂದೂ ಅವರು ಚೆನ್ನಾಗಿ ಬರ್ತಿದ್ದಾರೆ. ಗುಲ್ಬರ್ಗಲ್ಲಿ ಕೆಲಸ ಮಾಡಿದ್ದಾರೆ, ಭದ್ರಾವತಿಲಿ ಕೆಲಸ ಮಾಡಿದ್ದಾರೆ, ಮೈಸೂರಲ್ಲಿ ಮಾಡಿದ್ದಾರೆ, ಹಾಸನಲ್ಲೂ ಮಾಡಿದ್ದೀರ, ಹಾಸನಲ್ಲೂ ಮಾಡಿದ್ದಾರೆ, ಪ್ರತಿ ಮಂಗಳೂರಲ್ಲಿ ಮಾಡಿದ್ದಾರೆ. ಪ್ರತಿಯೊಂದು ಕೇಂದ್ರ ಹೇಗಿತ್ತು, ಅವ್ರ ಕಾಲದಲ್ಲಿ ಹೇಗಿತ್ತು, ಯಾರ್ಯಾರಿದ್ರು, ಯಾರ್ಯಾರು ಏನೇನ್ ಮಾಡ್ತಿದ್ರು ಎಲ್ಲಾನು ಒಂದು ಚೆನ್ನಾಗಿ ದಾಖಲೆ ಮಾಡಿದ್ದಾರೆ. ಅವ್ರ ಜೊತೆ ಕೆಲಸ ಮಾಡಿದಂತ ಬೀದರ್ ನೋಡಿ, ಈಗ ಕೇಶವಮೂರ್ತಿ ಮತ್ತೆ ಅಂಗಡಿ. ಈಗ ನನಗೆ ಈಗ ತಾನೇ ನನ್ನ ಪರಿಚಯ ಕೊಡ್ತಾ ಹೇಳ್ತು, ನನಗೆ ಆಕಾಶವಾಣಿ ವಾರ್ಷಿಕ ವರದಿಯಲ್ಲಿ 3 ಅವಾರ್ಡ್ ಬಂದಿದೆ ಅಂತ, 3 ಸಾರಿ ಬಹುಮಾನ ಬಂತು. ಅದರಲ್ಲಿ ಒಂದು ಸೆಕೆಂಡ್ ಪ್ರೈಸ್ ಬಂದಿದ್ದ ಅವರಿಬ್ಬರ ಕಾರಣದಾಗಿ, ಕೇಶವಮೂರ್ತಿ ಮತ್ತು ಅಂಗಡಿ ಅವರು ಅದ್ಭುತವಾಗಿ ಕೆಲಸ ಮಾಡಿದ್ರು, ಅದ್ಭುತವಾಗಿ. ಪ್ರತಿ ಹಾಸನಲ್ಲಿ ಸುಮಾರು ಒಂದು 79 ರೈತರ ಮನೆ ಕರ್ಕೊಂಡು ಹೋದ್ರು ನಾವು. ಆ 79 ರೈತರ ಮನೆಯಲ್ಲಿ ಅವರಿಬ್ಬರು ಫೋಟೋ ಇತ್ತು. ನಾ ಕೇಳಿದೆ, ಎಲ್ಲರ ಬಂದು ದೇವ್ರ ಫೋಟೋ ಹಾಕಿರ್ತಾರಲ್ಲಪ್ಪ, ಇದೇನಿದು ಇವ್ರಿಬ್ರು ಫೋಟೋ ಇದೆ ಅಂತ. ಸರ್, ದೇವ್ರಿಗಿಂತ ಜಾಸ್ತಿ ಅವರು ನಮಗೆ ಕೃಷಿಗೆ ಸಂಬಂಧಪಟ್ಟ ಎಲ್ಲ ಮಾಹಿತಿನ ಅವರೇ ಕೊಟ್ಟಿರೋದು ಅಂತ. ನಾನು ಅದ್ರ ಬಗ್ಗೆ ಒಂದೆರಡು ಮಾತು ಹೇಳ್ಬಿಡ್ತೀನಿ. ನಾನು ಒಂದ್ಸರಿ ಅಲ್ಲಿ ಇದಕ್ಕೆ ಹೋದಾಗ, ಮೀಟಿಂಗಿಗೆ ಹೋದಾಗ ಹಾಸನ್ಗೆ, ಅವಾಗ ಅಲ್ಲಿ ನಿರ್ದೇಶಕರಾಗಿದ್ದಂಥ ಪದ್ಮ ಅವ್ರು ಹೇಳಿದ್ರು, ಸರ್ ಇಬ್ಬರು ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ ನೋಡಿ, ಈಗ ಎಷ್ಟು ಜನ ರೈತರು ನಮ್ಮ ಆಕಾಶವಾಣಿನೇ ಅವಲಂಬಿಸ್ಕೊಂಡು ಎಷ್ಟು ಒಳ್ಳೊಳ್ಳೆ ಕೆಲಸ ಮಾಡಿ ಆರ್ಥಿಕವಾಗಿ ಬಹಳ ಅಭಿವೃದ್ಧಿ ಹೊಂದಿದ್ದಾರೆ ಅಂತ. ಅವ್ರು ಕರೆದು ಕೇಳಿದೆ, ಒಂದು ಸ್ಟಡಿ ಮಾಡೋಕ್ಕಾಗತ್ತಪ್ಪ, ಕರ್ಕೊಂಡು ಹೋಗ್ತೀರಾ ಅಂತ. ನಾನೊಂದು 5-6 ದಿವಸ ಅಲ್ಲಿದ್ದೆ. ಎಲ್ಲರ ಮನೆಗೂ ನಾನೇ ಖುದ್ದಾಗಿ ಹೋದೆ. ಹೋಗ್ಬಿಟ್ಟು ಅವ್ರಿಗೆ ಏನೇನು ಹೇಳ್ಕೊಟ್ಟಿದ್ದಾರೆ ಹೊಸ ತಂತ್ರಗಳು, ಅದನ್ನು ಹೇಗೆ ಅಳವಡಿಸ್ಕೊಂಡಿದ್ದಾರೆ, ಅಳವಡಿಸ್ಕೊಂಡ ಮೇಲೆ ಏನೇನು ಪ್ರಗತಿ ಆಯಿತು, ಆರ್ಥಿಕವಾಗಿ ಎಷ್ಟು ಅವರಿಗೆ ಸಬಲರಾಗೋದಕ್ಕೆ ಸಾಧ್ಯ ಆಯಿತು ಅಂತ ಹೇಳಿ ಡಾಕ್ಯುಮೆಂಟ್ ಮಾಡಿ cost benefit analysis first time ಮಾಡಿದ್ದು. ಕಾಸ್ಟ್ ಬೆನಿಫಿಟ್ ಅನಾಲಿಸಿಸ್ ಮಾಡಿ ಒಂದು ವರದಿ ತಂದೆ. ಅದಕ್ಕೆ ನನಗೆ ಎರಡನೇ ಬಹುಮಾನ ಬಂತು ವಾರ್ಷಿಕ ಇದರಲ್ಲಿ ಕಾಂಪಿಟಿಷನ್. ಅಷ್ಟೇ ಅಲ್ಲ, ಇನ್ನೂ ಒಂದು ಹೆಜ್ಜೆ ಹೋಗಿ ಹೇಳ್ತೀನಿ. ನಾನು ಡೆಲ್ಲಿಗೆ ದೂರದರ್ಶನ್ಗೆ ಟ್ರಾನ್ಸ್ಫರ್ ಆಗಿ ಹೋದಾಗ ನಾನೇ ಆಡಿಯನ್ಸ್ ರಿಸರ್ಚ್ ಡೈರೆಕ್ಟರ್ ಆಗಿದ್ದೆ, ಇನ್ಚಾರ್ಜ್ ಡೈರೆಕ್ಟರ್ ಆಗಿದ್ದೆ. ಅವಾಗ ಇವರು ಅಗ್ರಿಕಲ್ಚರ್ ಸೆಕ್ರೆಟರಿ ಅವರು ನನ್ನ ಕರೆದ್ಬಿಟ್ಟು ಈ ಥರ 1,000 ಕೋಟಿ ಕೊಡಬೇಕು ಅಂತಿದ್ವಿ ಕೃಷಿ ದರ್ಶನ್ ಕಾರ್ಯಕ್ರಮಕ್ಕೆ ದೂರದರ್ಶನಕ್ಕೆ, ನಿಮ್ಮಲ್ಲಿ ಏನಾದರೂ ಒಂದು ಸ್ಟಡಿ ಇದಿರಬೇಕು, ನಾನೇನಾದ್ರು ಬಿಲ್ಡಪ್ ಮಾಡಬೇಕಲ್ಲ ಗೌರ್ಮೆಂಟಿಗೆ ಕನ್ವಿನ್ಸ್ ಮಾಡೋದಕ್ಕೆ, ಒಂದು ಕೊಡಿ ಅಂತ. ನಾನು ಹೇಳಿ ಸರ್, ದೂರದರ್ಶನದಲ್ಲಿ ಯಾವುದೋ ನನಗೆ ಮಾಡಿದ ಜ್ಞಾಪಕ ಇಲ್ಲ, ಆಕಾಶವಾಣಿಯಲ್ಲಿ ಮಾಡಿದ್ದು ನಾನು ಇದೇ ಬೇಕಾದ್ರೆ ಒಂದು ಕಾಸ್ಟ್ ಬೆನಿಫಿಟ್ ಅನಾಲಿಸಿಸ್ ಮಾಡಿದ್ದೀನಿ, ಅದನ್ನು ನಾನು ನಿಮಗೆ ಕೊಡ್ತೀನಿ ಅಂತ ಹೇಳಿದೆ. ಅದನ್ನು ತರಿಸ್ಕೊಂಡೆ, ಬೆಂಗಳೂರಿಂದ ಫೋನ್ ಮಾಡಿ ತರಿಸ್ಕೊಂಡು ತಗೊಂಡು ಕೊಟ್ಟೆ. ಬಹಳ ಖುಷಿ ಆಗೋಯ್ತು. ಅದನ್ನು ಪ್ರಿಯಾಂಬಲ್ ಮಾಡಿ ಒಂದು ಪ್ರಪೋಸಲ್ ಮಾಡಿ 1,000 ಕೋಟಿ ಕೊಟ್ಬಿಟ್ರು ದೂರದರ್ಶನಕ್ಕೆ. ನೋಡಿ, ಅವರಿಬ್ಬರೇ ಅದಕ್ಕೆ ಕಾರಣ. ಅವ್ರ ಕೆಲಸದಿಂದ ಆದಂಥ ಒಂದು ಪರಿಣಾಮ. ಅಂದರೆ ಆಕಾಶವಾಣಿನಲ್ಲಿ ಆಗ್ತಾ ಇರುವಂಥ ಕೆಲಸ ಬೇರೆ ಯಾವ ಮಾಧ್ಯಮದಲ್ಲೂ ಆಗ್ತಾ ಇಲ್ಲ. ನಾನು ದೂರದರ್ಶನದಲ್ಲೂ ಇದ್ದೆ ನಾನು, ಬಟ್ ಆಕಾಶವಾಣಿಯಲ್ಲಿ ಮಾಡಿದಂಥ ಕೆಲಸ ಅದು ಸಿಕ್ತಷ್ಟು ಇದು ನನಗೆ ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ನು ಬೇರೆ ಎಲ್ಲೂ ಸಿಗಲಿಲ್ಲ. ಅಲ್ಲಿ ಭಾಳ ಚಾಲೆಂಜಸ್ ಇತ್ತು. ನಾನು ಸೇರಿದ್ದು ಆಕಾಶವಾಣಿಗೆ, ಅವರು ಅದನ್ನು ಬರ್ದಿದ್ದಾರೆ, ಭಾಳ ಚಾಲೆಂಜಿಂಗ್ ಟೈಮ್ನಲ್ಲೇ ನಾನು ಸೇರಿದ್ದು. 1985ರಲ್ಲಿ ಅಮೆರಿಕ ಬಂದು ನಾನು ಸೇರಿಕೊಂಡೆ ಅಲ್ಲಿ. ಅವಾಗ ತಾನೇ TV ಏನು ಭಾಳ ಪೀಕಲ್ಲಿತ್ತು. ಯಾರು ರೇಡಿಯೋ ನಮ್ಮ ಸ್ಟಾಫಲ್ಲೇ ಯಾರಿಗೂ ನಂಬಿಕೆ ಇರಲಿಲ್ಲ, ನಮ್ಮ ಪ್ರೋಗ್ರಾಮ್ ಯಾರು ಕೇಳ್ತಾ ಸರ್ ಯಾರು ಕೇಳ್ತಾ. ಒಂದು ಫಸ್ಟ್ ಕೆಲಸನೇ ರೇಡಿಯೋ ಇವತ್ತೂ ಕೇಳ್ತಾರ ಇಲ್ವಾ ಅನ್ನೋದನ್ನ ನಾನು ಪ್ರೂವ್ ಮಾಡಿ ನನ್ನ ಕೊಲೀಗ್ಸಿಗೆ ನಾನು ತೋರಿಸ್ಬೇಕಾಗಿತ್ತು. ನಾನು ಮಾಡಿದೆ, ಫಸ್ಟ್ ಸ್ಟಡಿ ಮಾಡಿದ್ದೆ ನಾನು, ಟೈಮ್ ಬೆನಿಫಿಟ್ ಅನಾಲಿಸಿಸ್ ಮಾಡಿ ಇವತ್ತಿಗೂ ಆಕಾಶವಾಣಿನ ಕೇಳೋರು ಇದ್ದಾರೆ. ಟೈಮ್ ಕಡಿಮೆ ಆಗಿದೆ, ಅವಧಿ 6 ಗಂಟೆ ಕಾಲ ಕೇಳೋ ಅವಧಿ ಇವಾಗ 2.5 ಗಂಟೆ ಕಡಿಮೆ ಆಗ್ಬಿಟ್ಟಿದೆ. ಆದರೆ ಯಾಕೆ ಕಡಿಮೆ ಆಗಿದೆ? ಕಾರ್ಯಕ್ರಮ ಕಳಪೆ. ಒಳ್ಳೆ ಕಾರ್ಯಕ್ರಮ ಮಾಡಿ, ಒಳ್ಳೆ ಕಾರ್ಯಕ್ರಮ, ಒಳ್ಳೆ ಮೌಲಿಕವಾದಂಥ ಕಾರ್ಯಕ್ರಮ ಮಾಡಿದ್ರೆ ಜನ ವಾಪಸ್ ಬರ್ತಾರೆ ಅಂತ ಹೇಳಿ ಆಮೇಲೆ ಹೊಸ ಥರ ಕಾರ್ಯಕ್ರಮಗಳು ಶುರು ಮಾಡಿದ್ರು, ನಿಸರ್ಗ ಸಂಪನ್ನ ಅಂತ ಹೇಳಿ, 2-way communication ಅಂತ.
ಶ್ರೋತೃಗಳನ್ನ ನೋಂದಾಯಿಸ್ಕೊಂಡು ಅವ್ರಿಗೆ ಬಹುಮಾನಗಳನ್ನ ಕೊಟ್ಕೊಂಡು ಕೇಳೋ ಹಾಗೆ ಮಾಡಿ ಆ ಕಲ್ಚರ್, ಲಿಸ್ನಿಂಗ್ ಕಲ್ಚರ್ನ ತಿರ್ಗಾ ಕಲ್ಟಿವೇಟ್ ಮಾಡಿ ಇವಾಗ ಆಕಾಶವಾಣಿ ಪ್ರಚಲಿತವಾದಂಥ ಮಾಧ್ಯಮ, ಬಹಳ ಪ್ರಬಲವಾದ ಮಾಧ್ಯಮ, ಅದನ್ನು ಯಾರೂ ತುಳಿಯೋಕ್ಕಾಗೋದೇ ಇಲ್ಲ. ಇಂತಹ ಒಂದು ಮಾಧ್ಯಮದಲ್ಲಿ ಅವರು ಕೆಲಸ ಮಾಡಿ ಇಷ್ಟು ಇದಾಗಿ ಬರ್ದಿದ್ದಾರೆ. ಆ ದಿನಗಳು ತುಂಬ ಚೆನ್ನಾಗಿದೆ. ಇನ್ನೊಂದು ಮಾತು ಹೇಳಬೇಕು, ಈ ಥರ ಪುಸ್ತಕದ ಅವಶ್ಯಕತೆ ಬಹಳ ಇದೆ. ಇವಾಗ ನಾನು ಆಕಾಶವಾಣಿಗೆ ಸೇರಿದಾಗ ನನಗೇನು ಗೊತ್ತಿರಲಿಲ್ಲ, ರೇಡಿಯೋ ಕೇಳೋದು ಬಿಟ್ಟು ಬೇರೆ ಏನು ಗೊತ್ತಿರಲಿಲ್ಲ. ಆಕಾಶವಾಣಿಯಲ್ಲಿ ವಿವಿಧ ಭಾರತಿ ಕೇಳ್ಕೊಂಡು ಬೆಳೆದವ್ರು ನಾವು. ಪ್ರೈಮರಿ ಚಾನಲ್ಲು ನಾವು ಭಾಳ ಕಡಿಮೆ ಕೇಳಿರೋದು. ಆಮೇಲೆ ಅದು ಪಟ್ಟ ಪ್ರೀತಿ, ಆಕಾಶವಾಣಿ ಮೇಲೆ ಇದ್ದಿದ್ದ ಪ್ರೀತಿ ನನ್ನನ್ನು ಅಮೆರಿಕದಿಂದ ವಾಪಸ್ ಕರ್ಕೊಂಡ್ಬಂತು ಇಂಡಿಯಾಗೆ. ನನಗೆ ಜಾಬ್ ಸಿಕ್ಕಿತ್ತು, ನಾನು ಓದ್ಕೊಂಡು ವಾಪಸ್ ಬರ್ತೀನಿ ಅನ್ನೋ ಗ್ಯಾರಂಟಿ ಕೊಟ್ಟು UPSCಗೆ ನಾವು ವಾಪಸ್ ಬಂದ್ಬಿಟ್ಟೆ. ಬಟ್ ಬಂದು ಸೇರಿದ ಮೇಲೆ ಒಂಚೂರು ರಿಗ್ರೆಟ್ ಆಗಿಲ್ಲ. ಎಂಥ ಮಾಧ್ಯಮ, ಪುಣ್ಯ ಮಾಡಿರ್ಬೇಕು ಆಕಾಶವಾಣಿ ಮಾಧ್ಯಮ. ಆವಾಗ ನೋಡಿ ನಮಗೆ ಆಕಾಶವಾಣಿ ಬಗ್ಗೆ ತಿಳ್ಕೊಬೇಕು ಅಂದರೆ ಯಾವ ಪುಸ್ತಕಗಳೇ ಇರಲಿಲ್ಲ. ಯಾವುದೋ ಚಟರ್ಜಿ ಪುಸ್ತಕ, ಮಲ್ಲಿಕ್ ಪುಸ್ತಕ, ಬರೀ ಹಿಸ್ಟ್ರಿ ಆಫ್ ಬ್ರಾಡ್ಕಾಸ್ಟಿಂಗ್ ಇತ್ತೆ ವಿನಃ ಈ ಥರ ಅನುಭವಗಳನ್ನ ಕೊಡುವಂಥ ಪುಸ್ತಕ ಯಾವುದೂ ಇರಲಿಲ್ಲ. ಬಾನುಲಿ ಸಾಹಿತ್ಯ ಅನ್ನೋದು ಬೆಳೆದೇ ಇರಲಿಲ್ಲ. ಆ ಬಾನುಲಿ ಸಾಹಿತ್ಯನ ಬೆಳೆಸೋದ್ರಲ್ಲಿ ಇವರು ಒಬ್ರು, ಇವರು ಕೂಡ ಒಂದು ಬಾನುಲಿ ಸಾಹಿತ್ಯ ಸಮ್ಮೇಳನ ಮಾಡಿ ನಾನು ಬಂದಿದ್ದೆ ಅದಕ್ಕೆ. ತುಂಬ ಚೆನ್ನಾಗಿ ಮಾಡಿದ್ರು, ತುಂಬ ಚೆನ್ನಾಗಿ ಮಾಡಿದ್ರು. ಎಲ್ಲ ಬೇರೆ ಬೇರೆ ಪ್ರಾಕಾರಗಳಲ್ಲಿ ಹೇಗೆ ಹೇಗೆ ಇರಬೇಕು ಅನ್ನೋದನ್ನೆಲ್ಲ ಬಹಳ ಚೆನ್ನಾಗಿ ಒಂದು ಸಾಹಿತ್ಯ ಅದು ಒಂದು ಪುಸ್ತಕನೂ ಮಾಡಿದ್ದಾರೆ, ಬಹಳ ಚೆನ್ನಾಗಿ ಬಂತು. ಈ ಥರ ಅನುಭವ ನೋಡಿ. ಆಮೇಲೆ ಏನಾಯ್ತು, ಮುಂಚೆ ಆಕಾಶವಾಣಿ ರೇಡಿಯೋ ಮತ್ತು ಟೆಲಿವಿಷನ್ ಜರ್ನಲಿಸಮ್ನಲ್ಲಿ ಒಂದು ಚಾಪ್ಟರ್ ಇತ್ತು ಅಷ್ಟೇ. ಆದರೆ ಈಗ ಬೇರೆ ಬೇರೆ ಡಿಸಿಪ್ಲಿನ್ ಆಗೋಯ್ತು. ಈಗ ವಿಷುವಲ್ ಮೀಡಿಯಾ ಅಂತ ಬಂತು. Radio is a big discipline, television is a big discipline. 6 ತಿಂಗಳು ಪಾಠ ಹೇಳ್ತೀವಿ ರೇಡಿಯೋ ಬಗ್ಗೆ, ಟೆಲಿವಿಷನ್ ಬಗ್ಗೆ 6-6 ತಿಂಗಳು ಪಾಠ ಹೇಳುವಷ್ಟಾಗಿದೆ. ಜೊತೆಗೆ 2 ವರ್ಷ ಕೋರ್ಸ್ಗಳು ಆಗೋಗ್ಬಿಟ್ಟಿದೆ. ಅಂದರೆ ಆ ಹುಡುಗರಿಗೆ ಬೇಕಾದಂಥ ಪರಿಕರಗಳು ಇರಲಿಲ್ಲ. 25 ವರ್ಷಕ್ಕೆ ಕೆಳಗಡೆ ನೀವು ಕೇಳಿದ್ರೆ ಏನೂ ಇರಲೇ ಇರಲಿಲ್ಲ, ಸಾಹಿತ್ಯನೇ ಇರಲಿಲ್ಲ. ಎಕ್ಸೆಪ್ಟ್ ಈ ಫಾರಿನ್ ಜರ್ನಲಿಸ್ಟ್ ಬರ್ದಿರೋದು ಬಿಟ್ಟರೆ ಬ್ರಾಡ್ಕಾಸ್ಟ್ ಜರ್ನಲಿಸಮ್ ಬಹಳ ಬಹಳ ಕಡಿಮೆ ಇತ್ತು. ಅದರಲ್ಲೂ ರೇಡಿಯೋ ಜರ್ನಲಿಸಮ್ ಬಗ್ಗೆ ಬಹಳ ಕಡಿಮೆ. ಎಲ್ಲ ವೆಸ್ಟರ್ನರ್ಸ್ ಅದೇ ಬೇರೆ, ಆ ಫೋಕಸ್ಸೇ ಬೇರೆ, ಅವರು ಇದೇ ಫೋಕಸ್ ಬೇರೆ. ಆದರೆ ಇವಾಗ ಇರೋ ಮಕ್ಕಳಿಗೆ ಬೇಕಾದಷ್ಟು ಪೂರಕವಾಗಿ ಸಾಹಿತ್ಯ ಸಿಕ್ಕಿದೆ. Because ಇಂಥ ಪುಸ್ತಕಗಳು ಬರ್ತಾ ಇದೆ, ಎಲ್ಲರೂ ಬರೀಬೇಕು. ಈ ಥರ ಒಂದು ಆ ದಿನಗಳು ಬರೆದ್ರೆ ಹುಡುಗರಿಗೆ ಬಹಳ ಹೆಲ್ಪ್ ಆಗುತ್ತೆ. ಲೇಖಕಿಗೆ ತಮ್ಮ ಒಂದು ಅನುಭವವನ್ನು ಹಂಚ್ಕೊಂಡಿದ್ದು ಸಂತೋಷ, ಹುಡುಗರಿಗೆ ಇಂಥ ಅನುಭವ ಸಿಗ್ತಲ್ಲ ಅನ್ನೋ ಒಂದು ಖುಷಿ ಆಗುತ್ತೆ. ನಾನು 10 ವರ್ಷ ಜರ್ನಲಿಸಂ ಪಾಠ ಮಾಡಿದ್ದೇನೆ, 10 ವರ್ಷ ಮಾಡಿದೆ ನಾನು. ಬಟ್ ಈಗ ನನ್ನ ಸ್ಟೂಡೆಂಟ್ಸ್ಗೆ ನೋಡಿ, ಈ ಪುಸ್ತಕ ಇದೆ, ಈ ಪುಸ್ತಕ ಇದೆ ಅಂತ ನಮ್ಮ ಆಕಾಶವಾಣಿ ಪಬ್ಲಿಕೇಶನ್ಸ್ ಎಲ್ಲ ತಗೊಂಡು ಕೊಟ್ಟಿದ್ದೀನಿ ನಾನು.
ಓದಿ ಅಂತ. ಅದಕ್ಕೆ ಹಾಗೆ ಈ ಥರ ಅನುಭವಗಳು ಪುಸ್ತಕವಾಗಿ ಬರಬೇಕು. ಯಾಕಂದ್ರೆ ಇದು ಬಹಳ ದೊಡ್ಡ ಭಂಡಾರ ಇದೆ, ಅನುಭವ ಭಂಡಾರ ಇದೆಯಲ್ಲ, ಬಹಳ ದೊಡ್ಡದು. ಅದು ಮಕ್ಕಳಿಗೆ, ಸ್ಟೂಡೆಂಟ್ಸ್ಗೆ ಬಹಳ ಹೆಲ್ಪ್ ಆಗುತ್ತೆ. ಎಸ್ಪೆಷಲಿ ರೇಡಿಯೋ ಓದೋರಿಗೆ, ಟೆಲಿವಿಷನ್ ಓದೋರಿಗೆ, ಇಂಥವ್ರಿಗೆಲ್ಲ ಯಾವ್ಯಾವ ಥರ ಚಾಲೆಂಜಸ್ ಬರುತ್ತೆ, ಏನೇನು ಇದಿದೆ, ಪ್ರಾಬ್ಲಮ್ಸ್ ಏನು, ಅದನ್ನು ಹೇಗೆ ಸರ್ಮೌಂಟ್ ಮಾಡಬೇಕು, ಎಲ್ಲ ಒಂಥರ ಇದು ಓದ್ಕೊಂಡು ಬಂದರೆ ತುಂಬ ಇದಾಗುತ್ತೆ. ಹೀಗಾಗಿ ಒಂದು ದೊಡ್ಡ ಪ್ರಯತ್ನ ಮಾಡಿದ್ದಾರೆ, ತುಂಬ ಒಳ್ಳೆಯ ಪ್ರಯತ್ನ ಮಾಡಿದ್ದಾರೆ. ಅದರಲ್ಲಿ ಅವರ ವೈಯಕ್ತಿಕ ವಿಷಯಗಳು ಬಂದಿದೆ, ಪ್ರೊಫೆಷನಲ್ ವಿಷಯಗಳು ಬಂದಿದೆ, ಎಲ್ಲನೂ ಬಂದಿದೆ. ಅನುಭವಗಳು ತುಂಬಾನೇ ಚೆನ್ನಾಗಿ ಮೂಡಿಸಿದ್ದಾರೆ ಅದರಲ್ಲಿ. ಅಷ್ಟು ದೊಡ್ಡ ಪುಸ್ತಕದ ಬಗ್ಗೆ ನಾನು 10 ನಿಮಿಷದಲ್ಲಿ ಮಾತಾಡೋಕ್ಕಾಗೋದಿಲ್ಲ. ಎಲ್ಲರೂ ದಯವಿಟ್ಟು ಓದಿ, ಅದನ್ನ ಓದಿ. ವಿಜಯರವರ ಒಂದು ಅನುಭವ ಏನಿದೆ, ಅವರ ಒಂದು ಪರಿಶ್ರಮ ಏನಿದೆ, ಅದಕ್ಕೆ ನಾನು ಕೋಟಿ ಕೋಟಿ ವಂದನೆಗಳ ನಾನು ಹೇಳಲೇಬೇಕು. ನನ್ನನ್ನು ಯಾಕೆ ಕರೆದ್ರು ಅನ್ನೋದ್ರ ಬಗ್ಗೆ ನನಗೆ ಇನ್ನೂ ಸ್ವಲ್ಪ ಅನುಮಾನ ಇದ್ದೇ ಇದೆ. ಈ ಬಹಳ ಜನ ಪ್ರೋಗ್ರಾಮ್ ಅವರ ಸಹೋದ್ಯೋಗಿಗಳಾಗಿ ಬಹಳ ಅವ್ರಿಗಿಂತ ದೊಡ್ಡ ಹುದ್ದೆಯಲ್ಲಿದ್ದವರು ಬಹಳ ಜನ ಇದ್ದಾರೆ. ಅವ್ರನ್ನೆಲ್ಲ ಬಿಟ್ಟು ನನ್ನನ್ನು ಯಾಕೆ ಇದಕ್ಕೆ ಕರೆದ್ರು ಅಂತ ನನಗೆ ಇನ್ನೂ ಒಂದು ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. ಅದಕ್ಕೆ ಭಾಗಶಃ ಒಂದು ಉತ್ತರ ಕೊಟ್ಟರು ಅವರೀಗ, ಅವರು ಪ್ರಾಸ್ತಾವಿಕದಲ್ಲಿ ಭಾಗಶಃ ಉತ್ತರ ಕೊಟ್ಟರು. ಆದರೂ ನನಗೆ ಅಷ್ಟು ಕನ್ವಿನ್ಸ್ ಆಗಿಲ್ಲ. ಆದರೂ ಒಂದು ದೊಡ್ಡ ಗೌರವ ಕೊಟ್ಟಿದ್ದಾರೆ ನನ್ನನ್ನು ಇವತ್ತು ಕರೆದು ಇಷ್ಟು ದೊಡ್ಡ ಸಮಾರಂಭದಲ್ಲಿ ನನ್ನ ಅತಿಥಿಯ ಕರೆದು ನನಗೆ ಸನ್ಮಾನಿಸಿದ್ದಾರೆ. ಅದಕ್ಕಾಗಿ ನಾನು ಚಿರಋಣಿ. ಇದು ಇನ್ನೊಂದು ಬಹಳ ಮುಖ್ಯವಾದ ವಿಷಯ ಏನು ಹೇಳಬೇಕು ಅಂತ, ಪುಸ್ತಕದಲ್ಲಿ QR code ಕೊಟ್ಟು ಎಲ್ಲ ಫೋಟೋಗಳೆಲ್ಲ ಕೊಟ್ಟಿದ್ದಾರೆ. ಇಂಪಾರ್ಟೆಂಟು ನಾಟಕ ಇದು ಪ್ರೋಗ್ರಾಮ್ಸನ್ನು ಅದರಲ್ಲಿ ಕೊಟ್ಟಿದ್ದಾರೆ. ಅದೊಂದು ಹೊಸ ಥರ ಒಂದು ಇದು ಯಾವ ಪುಸ್ತಕದಲ್ಲೂ ನಾನು ನೋಡಿರಲಿಲ್ಲ ಅದು. ಇದೊಂದು ಹೊಸ ಥರದ ಒಂದು ಆವಿಷ್ಕಾರ ಅಂತಲೇ ಹೇಳಬೇಕು. QR ಕೋಡಲ್ಲಿ ಬೇರೆ ಬೇರೆ ಕಾರ್ಯಕ್ರಮ, ಫೋಟೋಗ್ರಾಫ್ಸ್ ಎಲ್ಲ ಅದರಲ್ಲಿ ತುಂಬಿಸಿದ್ದಾರೆ. ಅಂದರೆ ಹುಡುಗರಿಗೆ ಎಲ್ಲನೂ ಸಿಕ್ಕೋಗುತ್ತೆ ನೋಡಿ, ಅದರಲ್ಲಿ ಎಲ್ಲನೂ ಸಿಕ್ಕೋಗುತ್ತೆ, ಅನುಭವನೂ ಸಿಗುತ್ತೆ, ಕಾರ್ಯಕ್ರಮಗಳು ಸಿಗುತ್ತೆ, ಪ್ರತಿಯೊಂದು ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಶನ್ ಅದ್ರಲ್ಲಿ ಸಿಗುತ್ತೆ. ಹಾಗಾಗಿ ನನಗೆ ಬಹಳ ಸಂತೋಷ ಆಯಿತು. ನಾನು ಬಹಳ ಕಷ್ಟಪಟ್ಟು ಓದಿದೆ ಅದನ್ನು. ಇವರು ನನ್ನನ್ನು ಕರೆಯೋದಕ್ಕೂ ಮನೆಯಲ್ಲಿ ಸುಮಾರು ಪ್ರಾಬ್ಲಮ್ಗಳಾಗುತ್ತೆ. ನನ್ನ ಹೆಂಡತಿಗೆ ಕಣ್ಣು ಪ್ರಾಬ್ಲಮ್ ಆಯಿತು, ಇನ್ನೊಂದು ಈ ಕಾಲು ಇದು ಸರ್ಜರಿ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಬರೀ ಆಸ್ಪತ್ರೆ ಓಡಾಟ, ಆಸ್ಪತ್ರೆಯಲ್ಲಿ ಅವ್ರನ್ನ ಒಳಗಡೆ ಕಾಣಿಸೋದು, ಕೂತ್ಕೊಂಡು ಫೋನಲ್ಲಿ ತೆಗೆದು ಓದೋದು ಪುಸ್ತಕನ. ಸೊ ಹೀಗೆ ಈಗ ಟ್ರೈನಲ್ಲೂ ನೆನ್ನೆ ಓದ್ಕೊಂಡು ಬಂದೆ, ಸ್ವಲ್ಪ ಬೆಳಗ್ಗೆನೂ ಓದಿದೆ, ಮಧ್ಯಾಹ್ನನೂ ಓದಿದೆ. ತುಂಬ ಚೆನ್ನಾಗಿದೆ. ಒಂದ್ಸಾರಿ ಹಿಡಿದ್ರೆ ಎಡ್ವಿನ್ ವಾಲಸ್ ಥರ ಪುಸ್ತಕ ಇದು, ಬಿಡೋಕೆ ಮನ್ಸು ಬರಲ್ಲ. ಅನುಭವಗಳು ನೋಡಿ ಏನಾಯ್ತು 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 ಅಂತ ಕುತೂಹಲ, ಇವು ಇದು ಹೇಳಿ ಯಾರಲ್ಲ, ಹೇಗಾಯ್ತು, ಹೇಗೆ ಬರೀ ಬಗ್ಗೆ ಆಗಿತ್ತು, ಆ ಥರ ಒಂಥರ ಕುತೂಹಲ ಬೆಳೆಸ್ಕೊಂಡು ಹೋಗ್ತಾರೆ. ತುಂಬ ಚೆನ್ನಾಗಿ ಬರ್ದಿದ್ದಾರೆ, ಬಹಳ ಒಳ್ಳೆಯ ಶೈಲಿ, ಬಹಳ ಚೆನ್ನಾಗಿದೆ. ಹಾಗೆ ಕಷ್ಟಪಟ್ಟು ಓದಿ ಮುಗಿಸ್ದೆ ವಿಜಯ ನೆನ್ನೆ. ಸೊ ಬಹಳ ಸಂತೋಷ ಆಯಿತು.
ತುಂಬ thanks ನಿಮಗೆ, ಇಂಥ ಒಂದು ಸಮಾರಂಭಕ್ಕೆ ನಾನು ಕರೆದಿದ್ದೀರ. ಇಷ್ಟು ದೊಡ್ಡ ಸಾಹಿತಿಗಳಿದ್ದಾಗ ಮಾತಾಡೋಕ್ಕೆ ಸ್ವಲ್ಪ ಭಯನೂ ಆಗುತ್ತೆ, ಸ್ವಲ್ಪ ಸಂಕೋಚನೂ ಆಗುತ್ತೆ. ತಪ್ಪಾಗಿದ್ರೆ ನೀವು ಕ್ಷಮಿಸ್ಬೇಕು. ನಮಸ್ಕಾರ.